ಏನ್ ಟೈಮಿಂಗ್ಸ್ ಗುರು, ಯಾವ ಬಸ್ಸು ಸಿಗ್ತಾ ಇಲ್ಲ. ಆಫೀಸ್ ಬೇರೆ ಹೋಗ್ಬೇಕು, ಮಗನ್ ಬೇರೆ ಸ್ಕೂಲ್ ವ್ಯಾನ್ ಬರ್ಬೇಕಿತ್ತು, ವೈಫ್ ಬೇರೆ ಜಾಬ್ ಹೋಗ್ತಿದ್ದಾರೆ. ಏನ್ ಮಾಡ್ಬೇಕಂತ ಗೊತ್ತಲ್ಲ. ಟ್ರಸ್ಟ್ ತುಂಬಾ ಟ್ರಸ್ಟ್ ಆಗ್ತಿದೆ. ಹಲೋ ಬಾಮ, ನೋಡ್ ಮಗ, ನಾನ್ ನಿನ್ನನ್ನೇ ಒಂದು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಶಾಲೆಗೆ ಸೇರಿಸಿದ್ದೀನಿ. ಏನಂತ ಹೇಳಿದ್ರೆ, ನೀನ್ ಬೆಳೆದು ಒಂದು ಆಫೀಸರ್ ಆಗ್ಬೇಕು, ಅಮೆರಿಕದಲ್ಲಿ ಜಾಬ್ ಮಾಡ್ಬೇಕು ಅನ್ನೋದು ನನ್ ಕನ್ಸು. ನನ್ ಕನ್ಸು ನೀನ್ ನನ್ಸು ಮಾಡದೆ ಹೋದಂತಾದ್ರೆ, ಅದು ಅಲ್ಲದೆ ನೀನು ಇದೇ SSLC ನೀನ್ ರ್ಯಾಂಕ್ ಬಂದಿದ್ರೆ ನಿನ್ಗೆ ಐಫೋನ್ ಕೊಡ್ತೀನಿ ಮಗ.
ಸರಿ ಅಪ್ಪ.
Good, good. ಹಾಗೆ
ನೋಡಿ ಪಪ್ಪ, ನೋಡಿ ಅವ ಮಾಡುದು ನೋಡಿ ಅವ.
ಯಾರೋ ಇವನು ಸ್ಟುಪಿಡ್?
ಇವು ಕನ್ನಡ ಮೀಡಿಯಂ ಪಪ್ಪ ಇವ.
ಯಾರು ನೀನು?
ನಾನು ಬಾಬಾ ಮಗ.
ಯಾವ ಬಾಬು ಮರೆಯ?
ನಮ್ಮ ವಿಜಯ ಬಾಬಣ್ಣ.
ಛೆ, ನೀನಾ?
ಗಾಡಿ ತಗೊಂಡೋಯ್ತಪ್ಪ, ಎಲ್ಲ ತಗೊಂಡ.
ಏ ದೇವರಾಜ! ಓ, ಈ ಗಾಡಿ ಹೊತ್ತಿಗೆ ಬಿಟ್ಟಿದಲ್ಲ, ಮತ್ತೆ ಬಂದಿದ್ದೀಗ.
ಇಲ್ಲಿದ್ದಪ್ಪ. ಯಾರು ಕರ್ಕೊಂಡ್ ಬಾಬು ನಿಂಗೆ ಕರ್ಕೊಂಡ್ ಅಂದ್ರ.
ಅಯ್ಯೋ, ಗಾಡಿ ತೆಗ್ದಿಲ್ಲ.
ಹೌದಪ್ಪಯ್ಯ.
ಅಲ್ಲಿ ಜಾಗ ಕೆಲ್ಸಕ್ಕೆ ಮಾಡಿದ್ರೆ ಆಮೇಲೆ ಕೆಲಸ ಕೊಟ್ಟಿದ್ದ ಮರಯ್ಯ. ನೀನು ಅದು ಗಾಡಿ ಹೋಗ್ಬೇಕು ಬಿಡಿದ್ಯಾ?
ಇಲ್ಲಪ್ಪಯ್ಯ.
ಗಾಡಿ ತೆಗ್ದಿಲ್ಲ ನಿನಗೆ.
ಯಾಕಪ್ಪ ಯಾಕೆ ಇದ್ದಪ್ಪಯ್ಯ?
ರಾತ್ರಿಗೆ ಅದನ್ನ ಮಹೇಶ್ ಗಾಡಿ ಅದ, ಗಾಡಿ ಗಾಡಿ ಅದ. ಓಹೋ, ರಮೇಶ, ಅದು ಹುಷಾರಿದ್ದೇನಾ?
ನಾನು ಹುಷಾರಿದ್ದೆ. ಸ್ವಲ್ಪ ನಿನ್ ಮಗನಿಗೆ ಬುದ್ಧಿ ಹೇಳು. ಇಷ್ಟು ಡೋಟಿ ಆಗಿದ್ದಾನೆ ನೋಡು. ಇಂಗ್ಲಿಷ್ ಮೀಡಿಯಂ ಓದ್ತಿದ್ದ ನನ್ ಮಗ ಇವನು ಅಂತ.
ಓಹೋ, ಇದು ನಿನಗೆ ಗಂಡ ಮುಂದೆ ಗಂಡ ಇತ್ತಲ್ಲ ಮರಯ್ಯ. ಬಂಗಾರದ ಮುದ್ದೆ ಅದಲ್ಲ ಕಾಣ.
ನೋಡು ಬಾಬು, ನೀನು ಕಾರಣ ಆಗಿರ್ಲಿ ಮುದ್ದು ನಿನಗ್ ಮಾತ್ರ. ಮಕ್ಕಳನ್ನ ಹೆಂಗ್ ಬೆಳೆಸ್ಬೇಕು ಅನ್ನೋದು ಫಸ್ಟ್ ಗೊತ್ತಿರ್ಬೇಕು. ಅದೇ ತರ ಎಜುಕೇಶನ್ ಕೊಡ್ಬೇಕು. ನೋಡ್ದ ಅವ್ನ್ ಏನ್ ಕಿತಾಪತಿ ಮಾಡ್ತಿದ್ದಾನಂತ.
ನನ್ನ ಗಡಿ ಹೇಳಿಕೊಡ್ತೀನಿ ನೀನ. ಆ ಗಡಿ ಅದಿ ನಿಂಗೆ ಗೊತ್ತಿದ್ದಾನ? ನಿಂಗೆ ನಾಳೆ ಗೊತ್ತಿರ್ತಾನಲ್ಲ, ಜಾಸ್ತಿ ಮಾತಾಡ್ರೆ ಗೊತ್ತಾನೀಗ. ಹಾ ಹಾ ಹಾ.
ಸರಿಯಲ್ಲ, ಹೇಳದ್ ಕೇಳು. ನನ್ನ ಮಗನ್ ಕರ್ಕೊಂಡು ಹೋಗ್ಕೋಸ್ಕರ ಬಸ್ ನಮ್ ಮನೆ ಮುಂದ್ ಬಂದ್ ನಿಲ್ಲುತ್ತೋ?
ಗೊತ್ತಾ?
ನಮ್ ಮನೆ ಮುಂದ್ ಬಂದ್ ನಿಲ್ಲುತ್ತೆ.
ಮನೆ ಮುಂದೆ ಅಂತ ಮಳ್ಳ ಮಾರಯ್ಯ, ನಮ್ಮ ಶಾಲೆ ಹೆಣ್ಮಕ್ಳ ಮನೆಗೆ ಮಾತ್ರ ಮಾರಯ್ಯ.
ಹಾ.
ಎಂತ ಗ್ರೇಟ್ ಇಲ್ಲ ನಿಮ್ಗೆ, ಎಂತ ಗ್ರೇಟ್ ನಿಮ್ಗೆ?
ಹಂಗೆಲ್ಲ ಕಣ್ ಬಾಬು, ನಿನಗೆ ಗೊತ್ತಿಲ್ಲ, ಇರ್ಲೇ ಬಿಡು. ನೀನ್ ಹೇಳ್ತೀಯ ಸರ್ಕಾರಿ ಶಾಲೆಯಲ್ಲಿ ಓದಿಸ್ಬೇಕು ಅಂತೀಯ.
ಹೌದು.
ನನ್ ಮಗನ್ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಕಲ್ಸಿದ್ದೀನಿ, ಅವನಿಗೆ ಐಫೋನ್ ಕೊಡ್ಸ್ತೀನಿ, ಎಲ್ಲಾ ರೀತಿಯಲ್ಲಿ ವ್ಯವಸ್ಥೆ ಮಾಡ್ತೀನಿ.
ಹೌದು.
ಒಂದು ವಿಷಯ ನೆನ್ಪಿಟ್ಕೋ ಬಾಬು, ಅವನಿಗೆ ಎಜುಕೇಶನ್ ಒಳ್ಳೆ ರೀತಿಯಲ್ಲಿ ಕೊಡ್ಸು, ಅವನ್ ನಿನ್ನನ್ನ ಇನ್ನೊಂದ್ ರೀತಿಯಲ್ಲಿ ನೋಡ್ಕೊಂತಾನೆ.
ಅಯ್ಯೋ ಪುಣ್ಯಾತ್ಮ, ಏನೋ 50,000 ಖರ್ಚು ಮಾಡ್ಕೊಂಡು ನೀನು ಅದೇ ಗೌರ್ಮೆಂಟ್ ಪಾರ್ಮೆಂಟ್ ಸೇರ್ಸಿದ್ಯಾ. ನನ್ನ ಮನೆ ಬೋರ್ಬಿಟ್ಟು ಕುಡ್ಕೊಂಡು ಕುಡ್ಸಿ ಮುಡ್ಸೋತಿಲ್ಲ ಗಂಟಿ. ಆ ಗಾಡಿ ಚಾಕಂಡ್ ಕೊಟ್ರೆ ಚಾಕಣ್ಣ, ಹಾಲು ಕೊಟ್ರೆ ಹಾಲ, ಇಲ್ಲದ ಬಿಸ್ಕೆಟ್, ಅದೇ ನಮ್ಮ.
ಹಾರ್ಲಿಕ್ಸ್ ಕಣ ಇದು, ಹಾರ್ಲಿಕ್ಸ್ ಕುಡ್ದಿದ್ದಾನೆ.
ಎಂತ ಹಾರ್ಲಿಕ್ಸ್ ಮರ, ಅತ್ತಿ ಗಂಜಿ ತಿಳಿ ಕೊಟ್ರು ನಮ್ಗೆ ಎಂತ ಶಕ್ತಿ ಗೊತ್ತಾ ನಿಂಗೆ? ಅದು ಗೊತ್ತಾ ನಿಂಗೆ? ಸರ್ಕಾರಿ ಶಾಲೆ ಬಗ್ಗೆ ಮಾತಾಡ್ತೀಯ. ಹೌದಾ ಹರೀಶ, ನೀನು ಎಲ್ಲಿ ಓದಿದ್ದ?
ನಾನಿದೆ mettinahole ಶಾಲೆ ಓದಿದ್ದ.
ಹೌದಾ, ಮೆಟ್ಟಿನ ಶಾಲೆಗೆ ಓದ್ತಾನ, ಮೆಟ್ಟಿನ ಶಾಲೆಗೆ ಊಟ ಮಾಡ್ತಾನ, ಮೆಟ್ಟಿನ ಶಾಲೆಗೆ ಎಲ್ಲಾ ಕಲ್ತ್ಕೊಂಡಲ್ಲ ನೀನ. ನೀನೀಗ ಯಾವ್ದೋ CO BO OO ಎಲ್ಲ ಓದ್ತಿದ್ಯಪ್ಪ.
ಸಿಒ ಕಣೋ, ಸಿಒ.
ಏನೋ ನಮ್ಗೆ ಯಾವ ಗೊತ್ತಿತ್ತು ಅಷ್ಟೇ ಎಲ್ಲ ಹೇಳ್ತು ಓಯೋ ಓಯೋ ಅಂತ. CO ಯಾವ ಗೊತ್ತಿಲ್ಲ.
ಬಾಬು, ಅದೆಲ್ಲ ಬೇಡ. ನಾನ್ ಜಸ್ಟ್ ನಿನ್ನೆ ಅಂದ್ರೆ ಒಂದು ಪರೀಕ್ಷೆ ಮಾಡಿ ತೋರ್ಸುದಾ ಈಗ?
ಯಾವ್ದು ಪರೀಕ್ಷೆ ಮಾಡಿದ್ರೆ ಅದಕ್ಕೆ ಕುರ್ತಿ ಭಾಷೆ ಟೀಚರ್ ಕನ್ನಡ ಫಸ್ಟ್ ಮಾಡ್ತಾರೆ, ಫಸ್ಟ್
ಅವ್ರಿಗೆ
ನೀ
ಪರೀಕ್ಷೆ ಮಾಡ್ತೀಯ.
ಇವಾಗ ನೋಡು, ಜಸ್ಟ್ ಒಂದೆರಡು ಕ್ವಶನ್ ಕೇಳ್ತೀನಿ.
ಕೇಳಿ ಅಂತ ಕೇಳಿ.
Who killed Ravana? Who killed Ravana?
Rama killer Ravana.
ನೋಡು, ನನ್ ಮಗ ಹೇಳ್ತಾನೆ, ಅವನಿಗೆ ಕನ್ನಡ ಮೀಡಿಯಂ, ಅವನಿಗೆ ಹಿಂಗೆ ಹೇಳಿದ್ರೆ ಗೊತ್ತಾಗಲ್ಲ. ರಾವಣನ್ ಕೊಂದಿದ್ಯಾರಂತ ಗೊತ್ತಾ ನಿನ್ಗೆ?
ರಾವಣ ಕೊಂದಿದ್ದ ಅದು ನಮಗಂತ ಪೊಲೀಸ್ನವ್ರಿಗೆ ಅಂದ್ರೆ.
ಹೇಳು. ಮನು, ಹೂ ಕಿಲ್ಲಡ್ ರಾವಣಮ್ಮ?
ರಾಮ ಕಿಲ್ಲರ್ ರಾವಣ.
ಇದು ಈ ಆನ್ಸರ್ ಬೇಕಿತ್ತು. ಬೇಡ, ಅದು ಬೇಡ.
ರಾಮ ಮತ್ತೊಂದು ಕೇಳಲಿಲ್ಲ.
ಇನ್ನೊಂದು ಪ್ರಶ್ನೆ ಕೇಳ್ತೀನಿ ಮಗ, ಶುಗರ್ ಫುಲ್ ಫಾರ್ಮ್ ಹೇಳು.
ಬಿ.
ನೀನೇನೋ ಶುಗರ್ ಇಂದು
ನಾನು ಬೆಳಗ್ಗೆ ಎದ್ದು ಚಾ ಕುಡಿತೆ.
ಶುಗರ್ ಎಲ್ಲಿತ್ತು?
ಬೆಳಗ್ಗೆ ಚಾ ಕಾಣ್ತಲ್ಲ.
ಇದು ಬೇಕ ಸರಿ
ಕೊನೆಯದಾಗ ಒಂದು ಕೇಳ್ತೀನಿ, 3 2 ಹಾಕೈತೆ ಗೊತ್ತಾ ನಿಂಗೆ?
ಬಿಡ ಬಿಡ.
ಓಡಾಟು KGF 1 ಇಲ್ಲ, KGF 2 ಕಂಡಂಗೆ ಇದೆ.
ಗೊತ್ತಿಲ್ಲ, ಪಟ ಪಟ ಬಂತ ಮಾತ್ರ ಇಂಗ್ಲೀಷ್ ಬೇಕಾ ಎಂತದಿಲ್ಲ.
ಇರ್ಲೇ ಬಿಡು, ಬೇಡ ಬಾಬು. ಇವಾಗ ಬಸ್ ಬಂತ್ ಮಗ, ನೀನ್ ಹೊರಡು. Thank you.
ಬಾಯ್ ಬಾಯ್ ಬಾಯ್.
ನಾ ಮತ್ತೆ ಅಪ್ಪಯ್ಯ.
ಹೋಗ್ ಮಗ, ಹೋಯ್ ಬಾ. ಮತ್ತೆ ಹೆಂಗಿತ್ತ ಊಟ ಸಮಾಚಾರ ನಿಂದೆ?
ಸಮಾಚಾರ ಏನ್ ಕೇಳ್ತೆ ಬಾಬು, ಒಂದೊಳ್ಳೆ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದೀನಿ, CEO ಆಗಿ ಕೆಲಸ ಮಾಡ್ತಿದ್ದೀನಿ, 1 ಲಕ್ಷ ರೂಪಾಯಿ ಸ್ಯಾಲ್ರಿ ತಗೊಂತಿದ್ದೀನಿ, ದುಮ್ ಆಗಿದ್ದೀನಿ, ಹಾಯ್ ಆಗಿದ್ದೀನಿ ಬಾಬು.
ಹಾ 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 ಹೌದಾ?
ನಿನ್ ತರ ನೋಡಿ ಇಷ್ಟು ಕಷ್ಟ ಪಡ್ಬೇಕಾ
ನಾ ಕಷ್ಟ ಪಡ್ತಿದ್ದೆ ಅಂತ ಹೇಳ್ತೀಯ. ನೀ ಯಾವ್ದೋ ಕಂಪ್ನಿ ಕೆಲಸ ಮಾಡ್ತೀಯ, ಅಲ್ಲಿ ಯಾವನೋ ಕೊಡೋ ದುಡ್ಡು ತಿಂಗಳಿಗೆ ಬೇಡ್ತಾ ಇರ್ತೀಯ. ಹಿಂಗೆ ನಾವ ಕೂಲಿ ಕೆಲಸ ರಟ್ಟಿ ಮಟ್ಟಿ ಗಟ್ಟಿ ಇದ್ರೆ ನಾವೇ ಓನರ್, ನಾವೇ ಬಾಸ.
ಬಾಬು? ಒಂದ್ ವಿಷಯ ಹೇಳ್ತೀನಿ ಹೇಳು, ಮಗನ ಈ ತರ ಬೆಳೆಸ್ಬೇಡ, ಒಳ್ಳೆ ಶಾಲೆಗೆ ಸೇರ್ಸು, ಇನ್ನೂ ಅವನಿಗೆ ಎಜುಕೇಶನ್ ಇನ್ನೂ ಚೆನ್ನಾಗಿ ಕೊಡ್ಸು. ಈ ತರ ಅಡೆ ಮಾಡ್ಕೊಂಡು ಊರ್ ಬಲ್ಲಿಯಾಗಿ ತಿರುಗೋದು ಬೇಡ, ಅವನು ಚೆನ್ನಾಗಿರ್ಲಿ ಅವನಂತ ನನ್ನ ಆಸೆ ಅಷ್ಟೇ ಬಾಬು.
ಗೊತ್ತಿಲ್ಲ ಹರೀಶ, ನಮ್ಗೆ ಅಂತ ಹಂಗೆ ಅಂತ ಇದಿಲ್ಲ. ನಮ್ಮ ಇಬ್ಬರು ಚಡ್ಡಿ ದೋಸ್ತಿಗಳ 5ನೇ ಕ್ಲಾಸಿಂದ ಶಾಲೆ ಗೊತ್ತು. ಈಗ ನಿಮ್ಗೆ ತುಸು ತುಸು ಬಂತು, ಇಂಗ್ಲೀಷ್ ಬಂತು, ದೊಡ್ಡ ಬೇಡ ಬಿಟ್ಟಾಕ. ನನ್ನ ಮಗನ್ ನಾನು ಹೆಂಗ್ ಓದಿಸ್ಕೊಂಡು ನನ್ನ ಟೀಚರಿಗೆ ಗೊತ್ತು, ನಮ್ಮ ಮಾಸ್ಟ್ರಿಗೆ ಗೊತ್ತು, ನಮ್ಮ ಪ್ರತಿಭಾ ಕಾಣಿರುವ ನಮ್ಮ ಮೇಡಮಿಗೆ ಗೊತ್ತು. ಯಾರು ಹೇಳಿ ಕೊಡುದಾಡ. ಆ ಗಂಡು ಬೆಳೀತು, ಆ ಗಂಡು ಉಂಟು, ಆ ಗಂಡು ಆ ಗಂಡು ಎಲ್ಲಿ ತನಕ ಓದುತ್ತು ಓದಿ. ನಮ್ಮ ಪುಕ್ಷಟೆ ದುಡ್ಡು ಮಾತಾಯ್ತು ಪಾಪ, ಗೌರ್ಮೆಂಟ್ ಕಡೆ ಮಾಡ್ತಿದ್ರು ಅಷ್ಟೇ. ಇನ್ ಏನ್ ಟೆನ್ಷನ್? ಶಾಲೆಗೆ ಊಟ ಬತ್ತಿ ಕೊಡು, ಬತ್ತಿ ಕೊಟ್ರ ಅಕ್ಕಿ ಅಂದಿಗೆ ಶೂಟ್ ಬೂಟ್ ಓದಕ್ಕೆ ಟೀಚರ್ಗಳೆಲ್ಲ ಕಮ್ಮಿ ಇಲ್ಲ. ಎಷ್ಟು ಲೆಕ್ಚರ್ನು ಹಾಕೊಂಡ್ರು, ಎಷ್ಟು ಟೀಚರ್ನು ಹಾಕೊಂಡ್ರು, ಶಾಲೆ ಬರಾಬರಿ ಕಣ್ಣು ತುಂಬ ಕಾಂಡ.
ಒಂದಿನ ಗೊತ್ತಾಗತ್ ಬಾಬು ನಿನಗೆ, ಅವನೊಂದ್ ಒಳ್ಳೆ ಸ್ಥಾನದಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ಮನೇಲಿ ಕೂತಾವಾಗ ಕೆಲ್ಸ ಸಿಗದೆ ನಿಂತರನೆ ಕೂಲಿ ಮಾಡುದು ಸರಿ ಅನ್ಸ್ತಿಲ್ಲ ನನ್ಗೆ.
ಕಾಮ ಕಾಮ ಕಾಮ, ನನ್ನ ಮಗದಕ್ಕೆ ನಿಮ್ಮ ಮನೆಗಕ್ಕೆ ಕಾಮ.
ಇರ್ಲೇ ಬಿಡು, ಇರ್ಲೇ ಬಿಡು, ನನ್ ಟೈಮ್ ಆಯ್ತು, ನನಗೆ ಆಫೀಸ್ಗೆ ಹೋಗ್ಬೇಕಿದೆ, ಮತ್ತೆ ಸಿಗ್ತೀನಿ ಬಾಬು.
ಸರಿ ಸರಿ, ಆಯ್ತು ಆಯ್ತು.
ಎಲ್ಲಿ ಹೋದ್ರು ಬರ್ತೀಯಲ್ಲ
ಎಂತ
ಮಾತ್ರ ಬರ್ತದೆ,
ಬರ್ತಾ?
ಏನು ಬರಲ್ಲ.
ನೀನು ಬರ್ತಾ?
ಏನು ಬರಲ್ಲ.
ಮತ್ತೆಂತ ಬರ್ತ ನಿಂಗೆ?
ಸ್ಕೂಲಿಗೆ ಹೋಗಿ ಮಾತ್ರ ಬರುತ್ತೆ, ಮತ್ತೆ ಏನು ಬರಲ್ಲ,
ಎಷ್ಟೇ ಬರ್ತಿಲ್ಲ, ಮತ್ತೆಂತ ಬರ್ತಿಲ್ಲ?
ಏನು ಬರಲ್ಲ. ಏನ್ ಬರೋದಿಲ್ಲ,
ಹೇಳೋದು ಮಾತ್ರ ಕೇಳ್ತಾ ಆ ವಯಸ್ಸುಗಳಿಗೆ ಆ ಸುಖಗಳಿಗೆ ಫೋನ್ ಮಾಡಿ ಏನು ಗೊತ್ತಾ? ಟೈಮ್ 8 ಗಂಟೆ ಆಯ್ತು ಬೈಕ್ಗಳಿಗೆ. ಎಂತ ಮಾಡ್ತಿದ್ದೀರಿ ಮಾರ್ರೆ? ಯಾಕ ಎಂತ ಗಲಾಟೆ ಮಾಡ್ತಾನೆ?
ಅಲ್ಲ ಮರ, ನೀನ ಆ ಬಾಬಣ್ಣ ಮಗಲ್ಲ ನೀನ. ಅಲ್ಲ, ನೀ ಆ ಬಾಬಣ್ಣ ಮಗಲ್ಲ ನೀನ.
ಬಾಬನ ಮಗ ನಾನು.
ನೀ ಒಳ್ಳೆ ಹುಡುಗ, ಈಗ ಎಂತ ಮಾಡ್ತೀವಿ ಮರಯ್ಯ?
ಇಲ್ಲ ರಾಮಣ್ಣ.
ನೀನೆಂತ ರಮೇಶ್ ಮಗ? ರಮೇಶ್ ಅಣ್ಣ ಮಗ ನೀನ? ಹಾ, ಹಾ, ಹಾ. ನೀನೆಂತ ಯಾವ ಶಾಲೆಗೆ ಹೋಗ್ತಿದ್ದೀಯ?
ನೀ ಯಾವ ಶಾಲೆಗೆ ಹೋಗ್ತಾ? ನೀ ಯಾವ ಶಾಲೆಗೆ ಹೋಗ್ತಾ?
ನಾನಿಲ್ಲ ಮೆಟ್ಟಿನ ಶಾಲೆಗೆ ಹೋಗ್ದ.
ಮೆಟ್ಟಿನಹೊಳೆ ಶಾಲೆಗೆ ಹೋಗ್ತೀನಿ. ಕನ್ನಡ ಮೀಡಿಯಂ ಮಗ ನೀನು?
ಹೌದಾ?
ಆಯ್ತಾ, ಜಗಳ ಮಾಡ್ಕೊಂಬ್ರಿ. ಈಗ ನಾನು ಇಬ್ರಿಗೆ ಒಂದು ಕ್ವಶನ್ ಕೇಳ್ತೇನೆ, ಆಯ್ತಾ?
ಹೇಳಿ ಅಂಕಲ್.
ನೀನು ABCD ಹೇಳ್ತೀಯ?
ABCD.
ಆಯ್ತು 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 ಆಯ್ತು. ಅಡ್ಡಿಲ್ಲ, ನೀ ಚುಕ್ಕಿದ್ದಲ್ಲ, ನೀ ಮೊಟ್ಟೆ. ಹೌದಾ? ಅಯ್ಯೋ, ನೀನು ಆಯ್ತಾ ABCD ಅಂತ ಮೊಟ್ಟಿ ಹೇಳ್ತೀಯ?
ಎಲ್ಲರೂ ಹೇಳ್ತೇನೆ.
ಎಲ್ಲದಂದ್ರೆ ಪೂರ್ತಿ ಬಾತ್ ನಿಂಗೆ.
ಪೂರ್ತಿ
ಭಾರಿ ಹುಷಾರ್ ಮಗ ನೀನ್. ಮಗ ಅಲ್ಲ,
ಬಾಬಾ ಮಗ.
ಬಾಬಣ್ಣ ಮಗ ನೀನ. ಒಳ್ಳೆ ಹುಡುಗ ನೀನು. ಭಾರಿ ಖುಷಿ ಐತೆ ನಿನ್ ಬಗ್ಗೆ. ಎಂತ ಗೊತ್ತಾ, ನೀವು ಅವನಿಗೆ ಹೇಳೋಕ್ಕಾಗಲ್ಲ ಹೇಳ್ದ ಹೇಳ್ತೇವೆ ಅವನಿಗೆ.
ಯಾವ ಹೇಳುತ್ತಾನೆ ಅಂತ ನಾನು.
ನನಗೆ ನಾನು ಕಲ್ಸಿದ ನಾಲ್ಕನೇ ಕ್ಲಾಸ. ನೀ ಸ್ವಲ್ಪ ಅಲ್ಲಿ ಇಟ್ಟು ನಾನು ಮಾತಾಡ್ಕೊಂಡು ಒಂದು ಸ್ವಲ್ಪ ತಿರುಗಮ್ಮ. ಇಲ್ಲ, ನಾನು ಕಲ್ತಿದ್ದು ಕನ್ನಡ ಶಾಲೆ. ನಾನು ಮೆಟ್ರೋನಾಗ ಓದದಾ? ನೀನು ಮೆಟ್ರೋ ಶಾಲೆಗೆ ಓದಿ ಇದೆ. ನಾನು ಕನ್ನಡ ಓದು ಮಕ್ಕಳು ಕಂಡ್ರೆ ಭಾರಿ ಖುಷಿ ನಿಂಗೆ.
ಆಯ್ತು ಆಯ್ತು ರಮಣ.
ಬಿಡೋದು ನಿಂಗೆ ಸರಿ ಮಾಡೋಕ್ಕಾಗ.
ಇಲ್ಲ ಇಲ್ಲ, ಮತ್ತೊಂದು ಅಂತ ಹೋಗಿದ್ದೆ ರಮಣ.
ಹಾ, ಇಲ್ಲ.
ನನ್ನ ಫ್ರೆಂಡ್ ಹೋಗಿದ್ದ, ಇಲ್ಲೇ ಇದ್ದವ.
ಯಾರು? ಹಾ ಹಾ, ಅಲ್ಲ ಹಾಗೆ ಅಲ್ಲ, ಹಾಗೆ ಇತ್ತು.
ಅದು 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 ಇನ್ನಿದ್ದು ನಮ್ಮ ಜಾದು.
ಹೌದಾ? ಬರೀ ಹಾಗೆ ಅದ ಹೇಳೋದು ಮಾತ್ರ ಕೇಳ್ತಿಲ್ಲ. ನಾನು ಮತ್ತೆ ಕೂಗು ಕೆಪ್ಪ ಇದ್ದಾಗ ನೀನು ಹೇಳು ಮತ್ತೆ ಕೇಳ್ತದೆ.
ಹೌದಾ? ನಾನು ಇವತ್ತು ಕರ್ಸಿದ್ದೆ ಅವನ್ನ ಚಿನ್ನದ ಚಿಲಿಪಿಲಿ ಬಾಳ ನಡಕ.
ಹಾ, ಹೌದಾ?
ಅವು ಬಂದಿದ್ದ ಫುಲ್ ಜಾದು.
ಹೌದಾ? ಅಯ್ಯೋ, ಮತ್ತೆ ಮನೆಗೆಲ್ಲ ಖುಷಿ ಉಂಟಲ್ಲ ಮಗ? ಶಾಲೆಗೆಲ್ಲ ಹೋಗ್ತಿಲ್ಲ ಕರೆಕ್ಟ್ ಅಲ್ಲ?
ಎಲ್ಲ ಜಾದು.
ಆಗ ಸರಿಯಾಗ್ತಿಲ್ಲ ಜಗಳ ಮಾಡ್ಕೊಂಡ್ರೆ ನಂಗೆ ದಿನಡಿ ಒಳಗಾಗ್ತಿಲ್ಲ.
ಇಲ್ಲ ಇಲ್ಲ. ಇಲ್ಲ ಇಲ್ಲ.
ನನಗೆ 8 ಗಂಟೆ ಫೋನ್ ಸೆಟ್ಟಿ ಹೋಯ್ತು ಈಗ. ನಂಗೆ ಭಾರಿ ಕಷ್ಟ ಇತ್ತು.
ಒಂದ್ ಹಬ್ಬ ರಮಣ್ಣ, ನಿಮ್ ಬಗ್ಗೆ ಭಾರಿ ಖುಷಿ ನಂಗೆ.
ಆಯ್ತು, ಹಾ, ಆಯ್ತು ಆಯ್ತು.
ನೀವು ನಿಮ್ ಬಗ್ಗೆ ಭಾರಿ ಖುಷಿ.
ಹಾ ಹಾ
ಮುಂಚೆಲ್ಲ, ಈಗ ನೀವು ಜಪ್ಪ ಇಲ್ಲಿಗೆ.
ಹಾ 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 ಹಾ, ಪಂಜಾಬಿ ಪಂಜಾಬಿನ.
ಈಗ ಅಲ್ಲಿಗೆ ಪಂಜಾಬಿ ವಾದನಂತೂ ನನಗೆ ಒಬ್ಬರು ಒಂದೇ ಒಂದೇ ಬಲ್ಲೆ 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 ಅಂತ ಬೇರೆ ಇರ್ತಲ್ಲ.
ಹಾ, ಹೌದೌದು ಹೌದು ಹೌದು.
ಆಗ ನಮ್ದಂತ ಕುಡಿತೆ. ಇದನ್ನ ಸ್ವಲ್ಪ ಕಮ್ಮಿ ಮಾಡ್ಕೊಂಡೆ ರಮಣ್ಣ.
ಅಪ್ಪಯ್ಯ ಕೊಟ್ಟದ್ದ?
ಅಪ್ಪಯಿಂದ ಹೌದು, ಅಪ್ಪಯಿಂದ ಒಂದು ಕಾಫಿ ಹೊಡಿಬೇಡಿ, ಕಾಫಿ ಸೊಡ್ಡಿಗೆ ಹೊಡಿತೀವಿ ಅದಕ್ಕೆ.
ಹೌದಾ? ಎಂತ ಮಾಡೋದು?
ಅದನ್ನ ಒಂಚೂರು ಜಾಗ್ರತೆ ಮಾಡಿ.
ನೀನು ಹಾಗೆ ಮಾಡುವುದು ಆಲೋಚನೆ ಸರಿ ಅಲ್ಲ ಮರ.
ಇಲ್ಲ, ಅಡಿ ಅಂತ ಹೇಳುತ್ತೆ.
ನಾನು ಕೇಳ್ತೇನೆ, ಹೇಳಿದ್ರೆ ಕೇಳ್ತೆ. ದೇವರಾಜ ಹಂಗಂಬ್ರು ಹಿಂಗಂಬ್ರು ನಾನು ಕೇಳ್ತೆ. ನೀನು ಹುಡುಗ ಮಾಡಿಲ್ಲ.
ಮತ್ತೆ ಹೇಳೋರು ಮತ್ತೆ ಏನು ತಲೆಗೆ ನಿಮ್ಗೆ ಕಾಣ್ತಿದೆ.
ಆತ ಆತ ಆತಿಲ್ಲ.
ಹಾ, ಹೇಳೋರು ಮತ್ತೆ ಮಾತ್ರ.
ಅದಕ್ಕೆ ಏನು ತಲೆ ಕೆಡಿಸಿದ ಮಗ, ಒಳ್ಳೆ ಮಡಿ ಹೋಗು. ಇಲ್ಲ, ಶಾಲೆಗೆ ಬಸ್ ಸಲ ವಾಸಲ್ಲ. ಇಲ್ಲ, ಬಸ್ ಬಂದ್ರೆ ಮಂಜುಳ ಹತ್ರ ಹೇಳ್ತೆ. ಆಗ ಮಂಜುಳ ವ್ಯವಸ್ಥೆ ಹೊಡ್ಕೊಡ್ತೀವಿ, ಏನ್ ತಲೆ ತಗೊಂಬಿಡಿ. ಆಗ ಹೋಗ್ತಂಗಾರೆ ತಗಲಿ ಮಾಡ್ಕೊಂಡು ಹೊಡ್ಕೊಂಬಿಡಿ, ಆಯ್ತಾ?
ಇಲ್ಲ ಇಲ್ಲ.
ಹಾ, ನಾನು ಹೋಗ್ತಂಗಾರ.
ಆಯ್ತು ಆಯ್ತು.
ಆಯ್ತು ಆಯ್ತು.
ಕೋಟಿ ನಾರು.
ಕೆಲವು ವರ್ಷಗಳ ನಂತರ.
ಶಟ್, ಏನಿದು? ಮಗನ್ನ ಒಳ್ಳೆ ರೀತಿ ಓದಿಸ್ಬೇಕಂತೇಳಿ ಇಂಗ್ಲಿಷ್ ಮೀಡಿಯಂ ಕಳ್ಸಿದ್ದೌದು, ಓದಿಸಿದ್ದೌದು, ಅಮೆರಿಕ ಜಾಬಿಗೆ ಅಂತ ಅಪ್ಲೈ ಮಾಡಿದ್ದೌದು, ಅವನಿಗೆ ಇನ್ನೂ ಜಾಬ್ ಸಿಕ್ಕಿಲ್ಲ. ಎಷ್ಟು ದುಡ್ಡು ವೇಸ್ಟ್ ಆಗ್ತಿದೆ ನಂದು ಅಂತ ನಂಗೆ ಗೊತ್ತಾಗ್ತಿಲ್ಲ. ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಯಾಕೆ ನಾನು ಇವ್ನು ಈ ತರ ಓದಿಸಿದ್ದೇನೋ ಅನ್ಸ್ಬಿಡುತ್ತೆ. ಇವ್ನು ನೋಡಿದ್ರೆ ಏನೇನೋ ಮಾಡ್ತಾನೆ, ಕೆಲ್ಸಕ್ಕಂತ ಅಲಿತಾವನೆ. ಅದು ಅಲ್ದೆ ಇವನ್ಗಾಗಿ ಮೊಬೈಲ್ ಇಟ್ಕೊಂಡು ಇವನ್ ಮಾಡೋ ಕಿತಾಪತಿ ನೋಡಿದ್ರೆ ಒಂದ ಎರಡ, ಏನ್ ಮಾಡ್ಬೇಕು ತಲೆ ತೋರ್ತಾ ಇಲ್ಲ.
ನನ್ನ ಮಗನ ಓದಿಸೋದು ಹೌದು, ಬೆಳೆಸೋದು ಹೌದು, ಎಲ್ಲ ಮಾಡ. ಎಂತ ಪ್ರಯೋಜನ? ಅವನು ಹರೀಶ್ ಇದ್ರೆ ಮಾನ ಮರ್ಯಾದೆ ಎಲ್ಲ ಹೊತ್ಕೊಂಡು
ಬಾಬು ಹೇಗಿದೆ ಬಾಬು?
ರಮೇಶ, ಹೇಗಿದ್ದೀರಾ? ಆರಾಮ?
ಆರಾಮ್ ಕಾಣೋ. ಏನ್ ಮಾಡೋಣ, ನಂದೇ ಆದಂತ ಒಂದು ಮಗ ಒಬ್ಬನಿಗೆ ಒಂದ್ ರೀತಿ ಒಳ್ಳೆ ಎಜುಕೇಶನ್ ಕೊಟ್ಬಿಟ್ಟು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಅವನಿಗೆ ಒಂದ್ ಒಳ್ಳೆ ಜಾಬ್ ಕೊಡ್ಸ್ಬೇಕನ್ನೋದು ನನ್ನ ನಿಟ್ಟಿತ್ತು.
ಹೌದೌದು. ಹೌದೌದು.
ಆದ್ರೆ ಎಂತ ಮಾಡುದು ಹೇಳು, ಅವ್ ಮಾರದ್ ಕಂಡ್ರೆ ತಲೆ ಬಿಸಿ ಆಗುತ್ತಾ?
ಎಂತ ಮಾಡ್ದ ನಿನಗೆ ಗೋರಿ ಎಂತ?
ಅದು ಒಂದು ಬಾಕಿ ಇತ್ತು ಅಷ್ಟೇ, ಮತ್ತೆಲ್ಲ ಆಯ್ತು.
ಎಂದಾರು ಪಾಡು ಮಾರ, ನಮ್ಗೆ ಅಂತ ಹೇಳು, ನಂಗೆ ಅರ್ಥ ಆಗ್ತಿಲ್ಲ ಅದು ಹೇಳತ್ತೆ, ಇನ್ಯಾರಿಗೂ ಹೇಳುದು ನಂಗೆ.
ಅಲ್ಲ, ನಿನ್ ಮಗ ಎಂತ ಮಾಡ್ತಿದ್ದ ಅಂತ ಹೇಳ್ದೆ ಅಲ್ಲ, ಅದೆಂತದ?
ಅದು ಗೊಬ್ಬರ ಕೂಡ ಎಂತ ಮಾಡ್ತಾರೆ, ಕೆಲಸ ಸೊಮ್ಮೋ ಸಿಮ್ಮೋ ಅಂತ ಮಾಡ್ತಾರೆ.
ಬಾಬು, ಅದು ಗೊಬ್ಬರ ಗುಡಿ ಅಲ್ಲ ಕಣೋ, ಅಗ್ರಿಕಲ್ಚರ್ ಕಣೋ.
ಓ, ಅಗ್ರಿಕಲ್ಚರ್
ಅವನು
ಇದು ನಿಮ್ಗೆ ಗೊತ್ತಿಲ್ಲಲ್ಲ?
ಅಪ್ಲೈ ಆಗಿತ್ತಂತೆ, ಗೊತ್ತಿಲ್ಲ ಏನ್ ಮಾಡ್ತಾನೆ ಇಲ್ಲ ಅಂತ.
ಈಗ
ಇಲ್ಲ, ಇವರು ಇವ್ರ ಹೆಸರು
ನಮ್ದೇ ಮಾರ್ರೆ,
ಅಲ್ಲ, ಹರಿಸಿನ ಮನೆ ಎಲ್ಲಿ ಮಾರ್ರೆ ಇದ?
ನಮ್ದೇ ನಮ್ದೇ.
ಹಿಂದೆಯ ನಿಮ್ಮೊಂದು ಪೋಸ್ಟ್ ಬಂದಿರ್ತಾರೆ.
ಗುಡ್ ಬಾಯ್.
ಓಯ್,
ಒಂದೊಳ್ಳೆ ಜಾಬ್ ಸಿಕ್ತು, 1 ಲಕ್ಷ ರೂಪಾಯಿ ಸ್ಯಾಲ್ರಿಗೆ ಅಮೆರಿಕದಲ್ಲಿ ಜಾಬ್ ಆಗಿದೆ ಮಗ. ಕಂಗ್ರಾಚುಲೇಷನ್.
ಅದಿಲ್ಲ ಮಾರ್ರೆ, ಇನ್ನೊಂದು ಅಡ್ರೆಸ್ ಇತ್ತು ಈಗ. ಯಾರೋ ನಮ್ಮ ಬಾಬಣ್ಣ ಮನೆ ಎಲ್ಲಿ ಬಂತು?
ಓಸಿ ಆಡಿದೆ 20 ರೂಪಾಯಿ ಮತ್ತೇನು?
ಓಯ್, ಇನ್ನೊಂದು ಫಾರಿನ್ ಪೋಸ್ಟ್ ಬಂತು, ಓದಿ ಕಾಣಿ.
ಫಾರಿನಿಗೆಲ್ಲ ಓದಿಸಿದ್ದು ಕಿಟಿ ಹೊತ್ತಿಗೆ.
ಅವನಿಗೆ ಇಂಗ್ಲಿಷ್ ಬರ್ತಿಲ್ಲ, ನೀವು ಓದಿ ಹೇಳಿ.
ಇನ್ನೊಂದು 25 ನಂಬರ್ ಏನಂದ್ರೆ 21 ಮಾಡಿ 21.
ಓಸಿ ಎಲ್ಲ ಪೋಸ್ಟ ಬರ್ತಿಲ್ಲ ಮಾರೆ ಬಾಬಣ್ಣ, ಓಸಿ ಪೋಸ್ಟ ಬರ್ತಿಲ್ಲ ಮಾರೆ.
ಓಯ್ ರಮಣ, ರಮಣ, ನೀವು ಓದುದಲ್ಲ ಕೊಡಿ ಮಾರ, ಓದಿ ಆತ ಕೊಡಿ ಆತ.
ಅವನಿಗೆ ಇಂಗ್ಲಿಷ್ ಬರ್ತಿಲ್ಲ, ನೀವು ಓದಿ.
ಎಂತ?
ಓಯ್, ಎಂತ ಮಾರ್ರೆ, ಲೆಕ್ಕ ಇಲ್ಲ ಮಾರ್ರೆ ನೀವು. ಓಯ್,
ಕಾಪಾಡಿ.
ಓಯ್, ನಿಮ್ಮ ಮಗ ಇದಾನೆ, ನಿಮ್ಮ ಮಗನೇ ಇವ?
ಹೌದು, ಇವ್ರು ಇದೆ ಅದೇ ಭಾಷೆ ಬಿಟ್ಟಿದ್ದೆ.
ಇಲ್ಲ ಮರ, ಬಾ ಮರ. ಇಲ್ಲ, ಇವ ಒಂದ ಗೊಬ್ಬರ ಮತ್ತೆ ಇದರ ಎರೆಹುಳ ಮಿಕ್ಸ್ ಮಾಡಿ ಒಂದ್ ಗೊಬ್ಬರ ಕಂಡಿರ್ತ ಗೌರ್ಮೆಂಟ್ ಕಳ್ಸಿಕೊಟ್ಟಿರಂದ.
ಹಾ, ಹೌದಲ್ಲ?
ಆ ಗೊಬ್ಬರ ಇತ್ತಲ್ಲ, ಗೌರ್ಮೆಂಟ್ ರಿಸರ್ಚ್ ಮಾಡಿ ಅದನ್ನ ಫಾರಿನ್ ಕಳ್ಸಿಕೊಟ್ಟು ಫಾರಿನ್ ಕಂಪ್ನಿಗೆ 100 ಕೋಟಿ ಆಫರ್ ಮಾಡಿ ಕೆಲಸ ಕಳ್ಸಿಕೊಟ್ಟಿರಿ ಈಗ.
ಅಲ್ಲ ಸರ, ಆ ಇದ್ರಲ್ಲಿ ಅವ್ನು ನಮ್ಮ ಇವನಿಗೆ ಜಾಬ್ ಸಿಕ್ಕಿತ್ತು.
ಅಡ್ಡಿಲ್ಲ ಮಾರ್ರೆ, ಹೋಯ್.
ಇವನು ಗೊಬ್ಬರದ ಇದ್ರಲ್ಲಿ ಕಂಪ್ನಿಯಲ್ಲಿ ಅಗ್ರಿಕಲ್ಚರ್ ಇದ್ರಲ್ಲೇ ಜಾಬ್ ಸಿಕ್ಕಿತ್ತು.
ಹಾ, ಹೌದಾ ಮಾರ್ರೆ, ಅಡ್ಡಿಲ್ಲ, ಮತ್ತೆ ಆಚೆ ಹೋಗ್ತಾರ ಮಾರ್ರೆ. ಹೋಯ್, ಕಂಗ್ರಾಚುಲೇಷನ್. ಹೋಯ್, ಕನ್ನಡ ಮೀಡಿಯಂ ಶಾಲೆಗೆ ಓದೋಕೆ ಸಾರ್ಥಕ ಆಯ್ತು ಮಾರ್ರೆ. ಹೋಯ್, ಅಡ್ಡಿಲ್ಲ ಬಾಬಣ್ಣ, ಒಳ್ಳೆ ಕೆಲಸ ಮಾಡಿದ್ರು ಮಾರ್ರೆ.
ಅದು ಕನ್ನಡ ಮೀಡಿಯಂ
ಕನ್ನಡ ಮೀಡಿಯಂ ಸೇರಿಸಿ ಅವನಿಗೆ ಒಳ್ಳೆ ಒಂದು ಕೆಲಸ ಕೊಡ್ತಿದ್ದಲ್ಲ.
ಹರೀಶ, ಹರೀಶ, ಈ ಕಾಲ ಒಂದಲ್ಲ ಒಂದಿನ ಬದುತ್ತ ನಮ್ಗೆ.
ಬಾಬು, ತಪ್ಪಾಯ್ತು ಬಾಬು, ನನ್ಗೆ
ಹೋಯ್, ಮತ್ತೆ
ಹೋದ್ರೆ
ಅಡ್ಡಿಲ್ಲ ಅಡ್ಡಿಲ್ಲ
ಯಾವ್ದಾದ್ರು ಕುಡಿಯಕ ಅಲ್ಲ, ನೀರು ಪೋಸ್ಟ್ ಕೊಡಿ ಅವ್ರಿಗೆ.
ಅಡ್ಡಿಲ್ಲ
ನೀರು ಮನೆಗೆ ಇಲ್ವ ನಮ್ದು? ಹಾ ಹಾ ಹಾ
ಬಾಬಣ್ಣ, ತಪ್ಪಾಯ್ತು, ಬೇಜಾರ್ ಮಾಡ್ಕೊಂಬೇಡ. ನಾನೇನೋ ಗೌರ್ಮೆಂಟ್ ಶಾಲೆ ಬಗ್ಗೆ ಕೆಟ್ಟದಾಗಿ ದೃಷ್ಟಿ ಅಂತ ಹೇಳ್ದಲ್ಲ, ಒಂದೊಳ್ಳೆ ಎಜುಕೇಶನ್ ಮಕ್ಳಿಗೆ ಕೊಡ್ಸ್ಬೇಕು ಅನ್ನೋದಕ್ಕೆ ಅದೇ ಕಾರಣದಿಂದ ಹೇಳಿದ್ದ.
ಹಾ ಹಾ ಹಾ
ಆದ್ರೆ ಎಂತ ಮಾಡುದು ಹೇಳು, ನಮ್ಮ ಹಣೆ ಬರ ಸರಿ ಇಲ್ದಿದ್ದಳಿಗೆ ನಾವ್ ಎಂತ ಮಾಡೋಕಾತಿಲ್ಲ. ಇರ್ಲಿ, ಎಲ್ಲಾರು ಏನ್ ಅಂತೂ ಇಂತೂ ನಿನ್ ಮಗನ್ ಕೈ ಇದ್ರಲ್ಲೇ ನನ್ ಮಗನಿಗೆ ಒಂದ್ ಜಾಬ್ ಆಯ್ತಲ್ಲ, ಅದೇ ಖುಷಿ.
ಅದು ಖುಷಿ ದೇವ್ರ. ಎಂತ ಮಾಡುದು, ಎಲ್ಲ ನಮ್ಮ ಶಾಲೆ ಮಾಸ್ಟರ್ದ ಕಾಪಿ. ಆ ಗಂಡಿ ಧೈರ್ಯ ತುಂಬಿ, ಆ ಗಂಡಿಂದ ಯಾವ್ದೋ ಕಾರಂಜಿ ಓರಂಜಿ ಅದೆಲ್ಲ ಕರ್ಕರ್ಕೊಂಡೆಲ್ಲ ಹೋಗಿ ಮತ್ತು ಮಾಸ್ಟ್ರಿಗೆಲ್ಲ ಒಳ್ಳೆ ರೀತಿಯಲ್ಲಿ ನಾವು ಸಪೋರ್ಟ್ ಮಾಡ್ತಾ, ನಮಗೂ ಅವರು ಒಳ್ಳೆ ಸಪೋರ್ಟ್ ಮಾಡ್ತಾರೆ, ಮನೆ ಮಕ್ಕಳಿಗೂ ಒಳ್ಳೆ ಸಪೋರ್ಟ್ ಮಾಡ್ತಾರೆ. ಗೌರ್ಮೆಂಟ್ ಶಾಲೆ ಅಂತೇಳಿ ಕಡೆಗಣಿಸೋದು ಅಲ್ಲ, ಅಲ್ಲ ಟೀಚಿಂಗ್ ಲೆವೆಲ್ ಗೊತ್ತಿಲ್ಲ ಅಂತೇಳಿ ಅವರನ್ನ ತೆಗೊಳ್ಳುವುದು ಅಲ್ಲ. ದುಡ್ಡಿದ್ದನ್ನ ಗೌರ್ಮೆಂಟ್ ಶಾಲೆ ಪ್ರೈವೇಟ್ ಶಾಲೆ ಸೇರಿಸ್ತಾನೆ, ದುಡ್ಡು ಇಲ್ದಿದ್ದನ್ನ ಗೌರ್ಮೆಂಟ್ ಶಾಲೆ ಸೇರಿಸ್ತಾನೆ. ಟ್ಯಾಲೆಂಟ್ ಯಾರು ಸುಸ್ತು ಅಲ್ಲ, ಟ್ಯಾಲೆಂಟ್ ಇದ್ದಾನೆ ಎಲ್ಲ ಬೆಳೆದೇ ಬರ್ತಾನೆ. ಹೌದಾ?
ಕರೆಕ್ಟ್ ಆಗಿ ಹೇಳ್ದ್ಯಾ ಬಾಬು, ಕರೆಕ್ಟ್ ಆಗಿ ಹೇಳ್ದ್ಯಾ.
ಹಾ ಹಾ
ನಾವೆಲ್ಲರೂ, ನನ್ನ ಮಗನಂತೂ ನಾನು ಇಂಗ್ಲಿಷ್ ಮೀಡಿಯಂ ಸೇರಿಸಿದೆ, ನಮ್ಮ ಮೊಮ್ಮಕ್ಕಳನ್ನಾದ್ರೂ ನಾನು ಕನ್ನಡ ಇದೇ mettinahole ಕನ್ನಡ ಮೀಡಿಯಂ ಅಲ್ಲಿ ಸೇರಿಸ್ತೀನಿ.
ಹಾ ಸೇರ್ಸ್ಬೇಕ. ಪ್ರತಿ ಒಬ್ರು ಕೂಡ ಕನ್ನಡ ಮಣ್ಣಲ್ಲಿ ಹುಟ್ಟಿದ ಮೇಲೆ ಕನ್ನಡ ಇಂಗ್ಲಿಷ್ ಮೀಡಿಯಂ ಸೇರ್ಸಿಕ್ಕೆ ಬೇಡ ಅಂತಿಲ್ಲ, ಆದ್ರೆ ಕನ್ನಡ ಶಾಲೆನ ಉಳಿಸಿ, ಕನ್ನಡ ಶಾಲೆನ ಬೆಳೆಸಿ, ಇದೇ ಕೆಲಸ ಮಾತ್ರ.
ಧನ್ಯವಾದಗಳು.